ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ ಮಂಗಳವಾರ ಬೆಳಿ ಬೆಳಿಗ್ಗೆನೆ ತೆಂಗಿನಕಾಯೆಲ್ಲ ಹೊಡ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಒಟ್ಟೊಟ್ಟಿಗೆ ಎರಡು ಮೂರು ತೆಂಗಿನಕಾಯಿನ ಒಡೆದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತೆ ಪರದಾಡೋದು ತಪ್ಪತ್ತಲ್ವ. ಹಾಗಾಗಿ ತೆಂಗಿನಕಾಯಿನ ಒಡ್ಕೊಂಡಾದಮೇಲೆ ನೀಟಾಗಿ ತೊಳ್ಕೊಂಬಿಡ್ತೀನಿ ನೀರಲ್ಲಿ. ಕಾರಣ ಏನಂತಂದರೆ ಅದರಲ್ಲಿರೋ ಎಳ್ನೀರು ಅಂಶ ಎಲ್ಲ ಚೆನ್ನಾಗಿ ಹೋದರೆ ಸುಮಾರು ಒಂದೂವರೆ ತಿಂಗಳ ತನಕನೂ, ಒಂದೂವರೆಯಿಂದ ಎರಡು ತಿಂಗಳ ತನಕನೂ ತೆಂಗಿನಕಾಯಿನ ಫ್ರಿಜ್ಜಲ್ಲಿಟ್ಟರೆ ಈ ಯೆಲ್ಲೋ ಕಲರ್ ಬರುತ್ತೆ. ಕೆಲವೊಂದು ಸರಿ ತೆಂಗಿನಕಾಯಿ ತುರಿದು ಇಟ್ಟಾಗ ಯೆಲ್ಲೋ ಕಲರ್ ಬರುತ್ತೆ, ಆ ಥರ ಯೆಲ್ಲೋ ಕಲರ್ ಬರೋದಿಲ್ಲ. ಜೊತೆಗೆ ಬ್ಲ್ಯಾಕ್ ಕಲರ್ ಬರುತ್ತೆ. ಡೀಪ್ ಫ್ರೀಝರಲ್ಲೇ ಇರಬೇಕು, ಇಲ್ಲ ಅಂತಂದರೆ ಬ್ಲ್ಯಾಕ್ ಕಲರ್ ಬರುತ್ತೆ. ಆದರೆ ಈ ಥರ ತೊಳೆದು ಇಡೋದ್ರಿಂದ ಎರಡು ತಿಂಗಳ ತನಕನೂ ಇಟ್ಟರೂ ಏನೂ ಆಗೋದಿಲ್ಲ. ಆದರೆ ಎಳನೀರಿನ ಅಂಶ ಇರಬಾರ್ದು. ಎಳ್ನೀರು ಇದ್ರೇ ಆ ಥರ ಬೂಸ್ಟ್ ಎಲ್ಲ ಬರೋದು, ಬ್ಲ್ಯಾಕ್ ಬ್ಲ್ಯಾಕ್ ರೀತಿ ಯೆಲ್ಲೋ ಕಲರ್ ರೀತಿ ಆಗೋದು. ಹಾಗೆಯೇ ನಮ್ಮ ತೋಟದಲ್ಲಿ ಪರಂಗಿಕಾಯಿ, ಪರಂಗಿ ಹಣ್ಣು ಬಿಟ್ಟಿತ್ತು, ಪಪಾಯ. ನೋಡ್ತಾ ಇದ್ದೀರಲ್ಲ, ಸರಿಯಾಗಿ ಒಂದು ಮೊಳ ಬರುತ್ತೆ ಅದರ ಹಣ್ಣು. ತೂಕ ಮಾಡಿದ್ರೆ ಐದರಿಂದ ಆರು ಕೆ ಜಿ ಹಣ್ಣು ಅದು. ತುಂಬ ನಾನೆಲ್ಲ ಸ್ವೀಟ್ ಕಡಿಮೆ ಇರುತ್ತೆ ಅಂದ್ಕೊಂಡೆ, ತುಂಬ ಸ್ವೀಟ್ ಇತ್ತು, ತುಂಬ ಚೆನ್ನಾಗಿದೆ ಕೂಡ. ಹಾಗೆಯೇ ಪಪಾಯ ಹಣ್ಣನ್ನು ಬೆಳಗ್ಗೆ ಎದ್ದ ತಕ್ಷಣ ತಿನ್ನೋದ್ರಿಂದ, ಮಕ್ಕಳಿಗೆ ತಿನ್ನಿಸೋದ್ರಿಂದ, ದೊಡ್ಡವರು ತಿನ್ನೋದ್ರಿಂದ ಹೊಟ್ಟೆಲಿರೋ ಜಂತುಳುಗಳು ನಾಶ ಆಗುತ್ತೆ. ಸಂಪೂರ್ಣ ನಾಶ ಆಗೋದಿಲ್ಲ. ಆ ಜಂತುಳು ಇಲ್ ಇಲ್ಲ ಅಂದರೆ ನಮ್ಮ ಹೊಟ್ಟೆ ಹಸಿವು ಆಗೋದು ಇಲ್ಲ, ನಮ್ಮ ಆರೋಗ್ಯನೂ ಚೆನ್ನಾಗಿರೋದಿಲ್ಲ. ಎಷ್ಟು ಬೇಕೋ ಅಷ್ಟು ಹೊಟ್ಟೆನಲ್ಲಿ ಉಳ್ಕೊಳ್ಳುತ್ತೆ, ಎಕ್ಸ್ಟ್ರಾ ಇರೋದು ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಕಣ್ಣಿಗೆ, ಹೇರ್ಗೆ, ಸ್ಕಿನ್ಗೆ ತುಂಬ ಒಳ್ಳೆಯದು. ಪಪಾಯ ಹಣ್ಣನ್ನು ಸ್ವಲ್ಪ ಮಟ್ಟಿಗೆ ಕಟ್ ಮಾಡಿಕೊಂಡು ಒಂದು ಪೀಸ್ನ ಮುಖಕ್ಕೆ ಮಸಾಜ್ ಮಾಡ್ಕೋಬೇಕು. ಒಳ್ಳೆ ಕಲರ್ ಬರುತ್ತೆ, ತುಂಬಾ ಶೈನಿಂಗ್ ಬರುತ್ತೆ ಅಂತ ಹೇಳ್ತೀನಿ. ಪ್ರೆಗ್ನೆನ್ಸಿ ಇರೋ ಹೆಣ್ಮಕ್ಳು ಇದನ್ನು ತಿನ್ನಬಾರ್ದು. ಮೊದಲನೇ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿರೋರು ತಿನ್ನಬಾರ್ದು, ಪ್ರೆಗ್ನೆನ್ಸಿಗೆ ಆಗಿರೋರು ಸಹ ತಿನ್ನಬಾರ್ದು, ಇನ್ನು ಬಾಕಿಯವರು ಎಲ್ಲರೂ ಸಹ ತಿನ್ಬೋದು. ಆಮೇಲೆ ರಕ್ತಕ್ಕೂ ತುಂಬ ಹೆಚ್ಚಿನ ಹೆಚ್ಚಾಗಿ ತುಂಬ ಕಬ್ಬಿಣದ ಅಂಶವನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಡೆಂಗ್ಯೂ ಜ್ವರ ಬರುತ್ತಲ್ಲ, ಅದಕ್ಕೆ ಈ ಪಪಾಯ ಹಣ್ಣನ್ನು ಚೆನ್ನಾಗಿ ತಿಂದರೆ ಒಳ್ಳೆಯದು. ಜೊತೆಗೆ ಪಪಾಯ ಎಲೆನ ಅದರ ನಾರು ತೆಗಿಬೇಕು. ಮಿನಿಮಮ್ಮು ಒಂದು ಎಲೆ ನಾರನ್ನು ತೆಗೆಯೋದಕ್ಕೆ ಇಪ್ಪತ್ತು ನಿಮಿಷ ಟೈಮ್ ಬೇಕಾಗುತ್ತೆ. ಎಲೆ ನಾರನ್ನು ತೆಗೆದು ಕೈಯಲ್ಲೇ ಅದನ್ನು ಉಂಡೆ ಥರ ಮಸ್ತು ಕೈಯಿಂದನೇ ರಸ ತೆಗೆದು ಅರ್ಧ ಸ್ಪೂನಷ್ಟು ಖಾಲಿ ಹೊಟ್ಟೆಗೆ ಒಂದು ವರ್ಷದಲ್ಲಿ ಒಂದರಿಂದ ಎರಡು ದಿನ ಕೊಟ್ಟು, ವರ್ಷದಲ್ಲಿ ಎರಡು ದಿನ ಯಾವಾಗಲಾದರೂ ಸರಿ, ಇಲ್ಲ ಸಿಕ್ಸ್ ಮಂತ್ಗೆ ಒಂದು ಒಂದು ಸಲನಾದ್ರು ಸರಿ ತಗೊಂಡ್ರೆ ಡೆಂಗ್ಯೂ ಜ್ವರ ಇರೋರ್ಗೂ ಹೇಳ್ತಾ ಇರೋದು, ಡೆಂಗ್ಯೂ ಜ್ವರ ಇರೋರ್ಗೂ ಜಾಸ್ತಿ ಕುಡಿಯೋ ಹಾಗಿಲ್ಲ. ವರ್ಷಕ್ಕೆ ಎರಡು ಈ ಥರ ಎರಡು ಸಲ ತೊಗೊಂಡ್ರೆ ಖಂಡಿತವಾಗ್ಲೂ ನಮಗೆ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು ಅದ್ಯಾವುದೂ ಬರೋದಿಲ್ಲ. ಬಿಳಿ ರಕ್ತ ಕಣಗಳು ಕಡಿಮೆ ಇರೋರು ಪಪಾಯ ಹಣ್ಣು, ಪಪಾಯ ಎಲೆಯ ರಸವನ್ನು ತಗೊಂಡ್ರೆ ಬಿಳಿ ರಕ್ತ ಕಣಗಳು ಜಾಸ್ತಿ ಆಗುತ್ತೆ. ಹಾಗನ್ಬಿಟ್ಟು ಡೈಲಿ ತಗೊಂಡ್ರೆ ಬಿಳಿ ರಕ್ತ ಕಣಗಳು ಜಾಸ್ತಿ ಆದರೆ ಏನು ಕಾಯಿಲೆ ಬರುತ್ತೆ ಅಂತ ಗೊತ್ತಲ್ಲ, ಹುಷಾರಾಗಿರಬೇಕು. ಯಾರೇ ಆದ್ರೂ ಅತಿಯಾದ್ರೂ ಅಮೃತನೂ ವಿಷನೇ. ಬನ್ನಿ ಇವಾಗ ಚಿತ್ರಾನ್ನ ಮಾಡೋಣ ಅಂತ.
ಹುಳಿ ಟೊಮೊಟೊ ತೊಗೊಂಡಿದ್ನಲ್ಲ, ತುಂಬ ದಿನ ಆಗಿತ್ತು, ಟೊಮೊಟೊ ಚಿತ್ರಾನ್ನ ಮಾಡೋಣ, ಅದ್ರದ್ದು ಗೊಜ್ಜನ್ನು ತೆಗೆದಿಟ್ಕೊಂಡ್ರೆ ಮಂಡಕ್ಕಿ ತೊಗೊಂಡ್ಬಂದಿದ್ದೆ, ಪುರಿ ತೊಗೊಂಡು ಬಂದಿದ್ದೆ ಅಂತ ಮೊನ್ನೆ ಮೊನ್ನೆ ತೋರಿಸ್ದೆ ವಿಡಿಯೋದಲ್ಲಿ. ಅದ್ರ ಮೂಟೆ ಪುರಿಗೂ ಸಹ ಆಗುತ್ತೆ, ಪುರಿ ಉಪ್ಪಿಟ್ಟು ಸಹ ಮಾಡ್ಕೋಬೋದು ಗೊಜ್ಜೊಂದು ಮಾಡಿಟ್ಕೊಂಡ್ರೆ. ಹಾಗಾಗಿ ಮಾಮೂಲಿ ಎಲ್ಲರೂ ಹೇಗೆ ಟೊಮೊಟೊ ಚಿತ್ರಾನ್ನ ಮಾಡ್ತಾರೋ ಅದೇ ಥರನೇ ಮಾಡ್ತಾಯಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ದಪ್ಪ ಮೆಣಸಿನ್ಕಾಯಿನ ಹಾಕ್ಬೋದು. ಇಲ್ಲಿ ದಪ್ಪ ಮೆಣಸಿನ್ಕಾಯಿ ಹಾ ಇರಲಿಲ್ಲ, ಅದಕ್ಕೆ ಹಾಕಿಲ್ಲ, ಮಾಮೂಲಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ನಮಗೆ ಟೊಮೊಟೊ ಚಿತ್ರಾನ್ನ ಥರನೂ ಇರಬೇಕು, ನಿಂಬೆ ಹುಳಿ ಚಿತ್ರಾನ್ನ ಥರನೂ ಇರಬೇಕು ಟೇಸ್ಟ್ ಅನ್ನೋದಾದರೆ. ಒಂದು ಹೋಳು ನಿಂಬೆಹಣ್ಣಿನ ರಸವನ್ನು ಎಲ್ಲ ಹಾಕಿ ಸ್ಟವನ್ನು ಆಫ್ ಮಾಡಿದ್ಮೇಲೆ ನಿಂಬೆಹಣ್ಣಿನ ರಸ ಸೇರಿಸಿದ್ರೆ ಇದ್ರ ಡೇ ಟೇಸ್ಟು, ಈ ಟೊಮೊಟೊ ಚಿತ್ರಾನ್ನ ಟೇಸ್ಟು ಡಬಲ್ ಆಗುತ್ತೆ, ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಆದರೆ ನಾನು ಇಲ್ಲಿ ಪುರಿಗೆ ಪುರಿ ಕಲಸೋದ್ರಿಂದ, ಅಂದರೆ ಪುರಿಗೆ ಚಿತ್ರಾನ್ನ ಮಾಡ್ತೀನಿ, ಪುರಿನೆಲ್ಲ ನೆನೆಸ್ಬಿಟ್ಟು ಹಿಂಡಿ ಚಿತ್ರಾನ್ನ ಮಾಡೋಣ ಅಂತ ತೆಗೆದಿಟ್ಕೊಳ್ತಾ ಇದ್ದೀನಿ ಸ್ವಲ್ಪ ಗೊಜ್ಜನ್ನು. ಹಾಗಾಗಿ ನಾನು ಇಲ್ಲಿ ನಿಂಬೆ ರಸನ ಸೇರಿಸ್ತಾ ಇಲ್ಲ. ಹಾಗೆಯೇ ಇದು ಸೊಸೈಟಿ ರೈಸು ರಾತ್ರಿ ಸ್ವಲ್ಪ ಉಳಿದಿತ್ತು ಅಂದ್ಬಿಟ್ಟು ಅದನ್ನು ಹಾಕಿ ಕಲಸಿ ಕೊಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅರಿಶಿನ ಪುಡಿ ಹಾಕ್ಕೊಂಡು, ಬೇಕು ಅಂದರೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೋಬೋದು, ಬೇಡ ಅಂತಂದರೆ ಇಲ್ಲ. ಕಂಪಲ್ಸರಿಯಾಗಿ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಇದನ್ನೆಲ್ಲನೂ ಎಕ್ಸ್ಟ್ರಾ ಜಾಸ್ತಿ ಕೊಟ್ಟರೆ ಇನ್ನೂ ರುಚಿಯಾಗಿರುತ್ತೆ. ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ, ಬರೀ ಕರಿಬೇವು ಸೊಪ್ಪನ್ನು ಮಾತ್ರ ಹಾಕಿರೋದು. ಇದ್ರ ಜೊತೆಗೆ ಹಪ್ಪಳ, ಚಿಪ್ಸು, ಇಲ್ಲ ಅಂತಂದರೆ ಉಪ್ಪಿನಕಾಯಿ, ಮೊಸರು, ಇಷ್ಟರಲ್ಲಿ ಯಾವ್ದಾರ ಒಂದಿದ್ರೆ ಸಾಕು, ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಬೋದು. ನಾನಿಲ್ಲಿ ಮೊಸರು ಜೊತೆ ತಿಂತಾಯಿದ್ದೀನಿ. ತಿಂಡಿ ಎಲ್ಲ ಆದ ತಕ್ಷಣ ಸ್ವಲ್ಪ ಕಾಳೆಲ್ಲನೂ ಸೋಸಿಟ್ಕೊಂಡ್ಬಿಡೋಣ ಅಂತ ಇವತ್ತು ನಾಳೆ ಇವತ್ತು ನಾಳೆ ಅಂದ್ಕೊಂಡೆ ಕಾಲ ಕಳೀತಾ ಇದ್ದೀನಿ. ಸ್ವಲ್ಪ ಉದ್ದಿನ ಕಾಳು, ಹುರುಳಿಕಾಳು ಮತ್ತು ಅಲಸಂದೆ ಕಾಳು ಇವಿಷ್ಟನ್ನು ಸೋಸ್ಕೋಬೇಕು. ಈ ಮೂರನ್ನು ನೆನೆ ಹಾಕ್ತೀನಿ. ಹುರುಳಿಕಾಳು ಮೊಳಕೆ ಬರ್ಸೋದಕ್ಕೆ, ಆಮೇಲೆ ಅಲಸಂದೆ ಕಾಳು ನಾಳೆ ಅಲಸಂದೆ ಕಾಳು ಸಾಂಬಾರು ಮಾಡೋಣ ಅಂತ. ಹಾಗೆ ಉದ್ದಿನ ಕಾಳು ಬೆಳಗ್ಗೆ ಬೇಯಿಸ್ಕೊ ಬೇಯಿಸ್ಕೊಂಡು ತಿನ್ನಬೇಕು, ಅದಕ್ಕೋಸ್ಕರ ಮೂರನ್ನು ಸೋಸ್ತಾ ಇದ್ದೀನಿ. ಯಾಕೆಂದರೆ ಗದ್ದೆನೆಲ್ಲ ಎಲ್ಲನೂ ನಾವೇ ಬಡ್ದಿರೋದು, ಅದರದ್ದು ತಳ್ಳೆಲ್ಲ ತೊಗೊಂಡು ಬಂದು ಬಡ್ದಿದ್ದೀವಿ ಅಲ್ವಾ, ಸಣ್ಣ ಸಣ್ಣ ಚೀಕು, ಆಮೇಲೆ ಕಲ್ಲು, ಮಣ್ಣು, ಮಣ್ಣಿಂಟೆನೇ ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಚಂಬೆ, ಸೆಣಬು, ಈ ಕೆಲವೊಂದು ಕಳೆಗಳು, ಬೀಜಗಳೆಲ್ಲ ಬಂದಿರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಜರಡಿ ಇಟ್ಕೊಂಡು ಸೋಸ್ಕೊಳ್ಳೋಣ ಅಂತಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕಂಪಲ್ಸರಿಯಾಗಿ ಪ್ರತಿಯೊಬ್ಬ ಹೆಣ್ಮ ಹೆಣ್ಮಕ್ಳು ಉದ್ದಿನ ಕಾಳನ್ನು ಖಂಡಿತ ತಿನ್ನಿ. ಇದರಿಂದ ದಪ್ಪ ಯಾರೂ ಆಗೋದಿಲ್ಲ. ಕೆಲವು ಕೆಲವೊಬ್ಬರು ಅಂದ್ಕೊಳ್ತಾರೆ, ನಾನು ಮೆಂತ್ಯದ ಮುದ್ದೆ ತಿಂದರೆ ದಪ್ಪ ಆಗ್ತೀನಿ, ಉದ್ದಿನ ಮುದ್ದೆ ತಿಂದರೆ ದಪ್ಪ ಆಗ್ತೀನಿ ಅಂತ. ಖಂಡಿತ ದಪ್ಪ ಆಗೋದಿಲ್ಲ. ಹೆಲ್ತ್ಗಂತೂ ತುಂಬಾ ಒಳ್ಳೆಯದು. ಯಾವಾಗಲೂ ಸೊಂಟ ನೋವು ಸೊಂಟ ನೋವು ಅಂತಿರ್ತೀವಲ್ಲ, ಡೈಲಿ ಕಾಫಿ ಕುಡಿಯೋ ಬದಲು ಉದ್ದಿನ ಕಾಳು, ಸಿಪ್ಪೆ ತೆಗೆದೇ ಇರೋ ಉದ್ದಿನ ಕಾಳನ್ನು ಪೌಡ್ರ್ ಮಾಡಿಸ್ಕೊಂಡು ಡೈಲಿ ಕಾಫಿ ಕುಡಿಯೋ ಬದಲು ಈ ಉದ್ದಿನ ಕಾಳನ್ನು ಅಂಬಲಿ ಮಾಡಿಕೊಂಡು ಕುಡೀರಿ. ಖಂಡಿತ ನೀವೇ ಹೇಳ್ತೀರ ಮಂಡಿ ನೋವು, ಈ ವಯಸ್ಸಾಗಿರೋರು ಕುಡಿಬೋದು, ಯಾವುದೇ ರೀತಿ ಕಾಯಿಲೆ ಇರೋರು ಸಹ ಅದನ್ನು ಕುಡಿಬೋದು. ಇವ್ರಿಗೆ ಅವ್ರಿಗೆ ಅಂತಿಲ್ಲ, ಪುಟ್ ಪುಟ್ಟ ಮಕ್ಕಳು, ಆರು ತಿಂಗಳು ಮೇಲ್ಪಟ್ಟ ಪುಟ್ ಪುಟ್ಟ ಮಕ್ಕಳಿಗೂ ಸಹ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ತಿನ್ನಿಸ್ಬೋದು. ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ತುಂಬ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನೋಡ್ತಾ ಇದ್ದೀರಲ್ಲ, ಅಲಸಂದೆ ಕಾಳೆಲ್ಲ ಹುಳ್ಳಿ ಕಾಳೆಲ್ಲ ಜಾಲಿಸ್ಕೊಂಡು ನೆನೆ ಹಾಕಿದ್ದೀನಿ, ಎಲ್ಲನೂ ಸೋಸ್ಕೊಂಡು. ಈಗ ಅಲಸಂದೆ ಕಾಳು ಸಹ ಸೋಸಿ ಎಲ್ಲನೂ ಸ್ವಲ್ಪ ಕವರ್ಗೆ ಎತ್ತಿಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ನೀರಲ್ಲಿ ನೆನೆ ಹಾಕ್ತೀನಿ. ಈ ಎಲ್ಲ ಪ್ರತಿಯೊಂದು ಕಾಳನ್ನು ಮನೆಯಲ್ಲೇ ಬೆಳೆದಿರೋದ್ರಿಂದ ಏನೋ ಒಂಥರ ಖುಷಿ, ರುಚಿನೂ ಚೇಂಜ್ ಇರುತ್ತೆ. ಅಂಗಡಿನಲ್ಲಿ ತಂದರೆ ಬೇರೆ ರುಚಿ ರುಚಿ ಇರುತ್ತೆ ಇದೇ ಕಾಳನ್ನು, ಅದೇ ಮನೆಯಲ್ಲಿ ಬೆಳೆದಿರೋ ಕಾಳೇ ಬೇರೆ ರುಚಿ ಇರುತ್ತೆ. ನಿಜಕ್ಕೂ ನನಗೆ ಖುಷಿಯಾಗುತ್ತೆ ಒಂದೊಂದ್ಸಲ, ನಮ್ಮ ಮನೇಲಿ ಬೆಳೆದಿರೋದನ್ನು ನಾವು ತಿಂತಿದ್ದೀವಲ್ಲಪ್ಪ ದೇವರೇ ಅಂತ. Thank you ದೇವರಿಗೆ ನಿಜವಲ್ಲ ಎಷ್ಟು thanks ಹೇಳಿದರೂ ಸಾಕಾಗೋದಿಲ್ಲ. ಹೇಳ್ತಾ ಇದ್ದೆ ನಾನು ಆವಾಗಲೇ ಉದ್ದಿನ ಕಾಳಿನ ಬಗ್ಗೆ. ಯಾಕೆ ಸಿಪ್ಪೆ ತೆಗೆದಿರೋ ಉದ್ದಿನ ಕಾಳನ್ನು ಹೆಚ್ಚಾಗಿ ಉಪಯೋಗ ಮಾಡಿ ಅಂತ ಮಾಡ್ತಾ ಮಾಡಿ ಅಂತ ಹೇಳಿದ್ರೆ, ಒಂದು ಸಿಪ್ಪೆ ತೆಗೆದಿರೋದು ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ನೋಡಿ ನೀವು ಅವರೆಕಾಳು ತಿನ್ನಿ, ಏನಾಗಲ್ಲ. ಅದೇ ಚಿಲ್ಕವರೆ ಮಾಡ್ಕೊಂಡು ತಿನ್ನಿ, ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಬರೀ ಒಳಗಡೆ ಬೀಜ ಇರುತ್ತಲ್ಲ ಚಿಲ್ಕವರೆ ಬೇಳೆ, ಅದನ್ನು ಮಾಡ್ಕೊತೀನಿ. ಸಿಪ್ಪೆ ತೆಗೆದೇ ಇರೋದು ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಸಿಪ್ಪೆ ತೆಗೆದಿರೋ ಅವರೆಕಾಳು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಅದೇ ಥರನೇ ಉದ್ದಿನ ಕಾಳಲ್ಲೂ ಕೆಲವರಿಗೆ ಗ್ಯಾಸ್ಟ್ರಿಕ್ ತೊಂದರೆ ಆಗುತ್ತೆ ಆಯಿತಾ, ಸಿಪ್ಪೆ ತೆಗೆದು ಇರುವಂತಹ ಉದ್ದಿನ ಕಾಳನ್ನು ಬಳಸೋದ್ರಿಂದ. ಜೊತೆಗೆ ಆ ಸಿಪ್ಪೆನಲ್ಲಿರೋ ಅಂಶ ಇದೆಯಲ್ಲ, ಫೈಬರ್ ಅಂಶ, ನಮ್ಮ ಹೊಟ್ಟೆಗಂತೂ ಒಳ್ಳೆ ಹೆಲ್ತಿ ಫುಡ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಹೋಗೋದಕ್ಕೆ ಎಲ್ಲರೂ ಯಾರೇ ತುಂಬ ಕಷ್ಟಪಡ್ತಿದ್ದೀರೋ ಅವರು ಈ ಥರ ನಾವು ಕಪ್ಪು ಉದ್ದಿನ ಕಾಳನ್ನು ಖಂಡಿತ ಉಪಯೋಗ ಮಾಡಿ ಗಂಜಿ ಮಾಡ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು. ಬಾಣಂತಿಯರು, ಪ್ರ ಪ್ರ ಇದು ಪ್ರೆಗ್ನೆಂಟ್ ಇರೋರು, ಕಾಯಿಲೆ ಕಸಾಲೆ ಇರೋರು, ಯಾವುದೇ ರೀತಿ ರೋಗ ಬಂದಿರೋರಾದರೂ ಅಷ್ಟೇ, ಋತುಮತಿಯಾದ ಹೆಣ್ಮಕ್ಳಾದರೂ ಅಷ್ಟೇ, ಎಲ್ಲರೂ ಸಹ ಇದನ್ನು ಉಪಯೋಗ ಮಾಡ್ಬೋದು. ಬಟ್ಟೆಗಳು ತುಂಬಾ ಎಲ್ಲ ಜಾಲಿಸಿ ಒಣಗಾಕಿದೆ, ಸಾರಿ ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ನೀಟಾಗಿ ಒಣಗಿಸಿದ್ದೆ. ಇವಾಗ ಎಲ್ಲನೂ ಮಡಚಿಟ್ಟಿದ್ದೀನಿ. ನಂದು ಸ್ಯಾರಿ ಆಫೀಸ್ಗೆ ಹಾಕೊಂಡು ಹೋಗೋ ಸ್ಯಾರಿಯಿಂದ ಹಿಡಿದು ಎಲ್ಲನೂ ಸಹ ಮಡಚಿಟ್ಟಿದ್ದೆ. ಇವಾಗ ಎಲ್ಲನೂ ಬಟ್ಟೆಗಳೆಲ್ಲ ಜೋಡಿಸ್ಕೊಳ್ತು ಅಂತಂದರೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗ್ದಂಗೆ. ಸ್ನೇಹಿತರೆ, ಈ ಸಿಂಪಲ್ ಆಗು ನಿಮ್ಗೆ ಏನು ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ಲಾಗಾಕಿ ಅಂತ ಹೇಳ್ತೀರಾ, ನನ್ನದೇ ಆದ ಜವಾಬ್ದಾರಿಗಳು ಹೆಣ್ಮಕ್ಳು ವಹಿಸ್ಕೊಂಡಾಗ ತುಂಬ ಕಷ್ಟ ಆಗುತ್ತೆ. ಮನೆ, ಆಫೀಸು, ಹೊರಗಡೆ ತಾಲೂಕು ಆಫೀಸ್ಗೆ ಹೋದರೆ, ಸಬ್ ರಿಜಿಸ್ಟ್ರ್ ಆಫೀಸ್ಗೆ ಹೋದರೆ ಒಂದು ಏನೋ ಒಂದು ಕೆಲಸ ಮಾಡ್ಕೊಳ್ಳೋದಕ್ಕೆ ಹೊರಗಡೆ ಅಂತ ಹೆಣ್ಮಕ್ಳು ಹೋದರೆ ಎಷ್ಟು ಟೈಮ್ ಹಿಡಿಯುತ್ತೆ ಅಲ್ವಾ. ಇವತ್ತಾಗೋ ಕೆಲಸ, ಗೌರ್ನಮೆಂಟ್ ಕೆಲಸಗಳು ಒಂದು ವಾರ ಅಂತಲೇ ಲೆಕ್ಕ ಅಲ್ವಾ. ನಮ್ಮ ಮನೆ ಕೆಲಸ ನಾವು ಮಾಡ್ಕೊಂಡಂಗೆ ಆಗಲ್ಲ. ಹಾಗಾಗಿ ಸ್ವಲ್ಪ ಲಾಗೋದು ಸ್ವಲ್ಪ ತಡ ಆಗ್ತಾಯಿದೆ, ಬೇಜಾರು ಮಾಡ್ಕೋಬೇಡಿ. ಟ್ರೈ ಮಾಡ್ತೀನಿ ಡೈಲಿ ಹಾಕೋದಕ್ಕೆ. Thank you.